ಈಗ ಈ ಕಡೆ ಈ ಕಡೆ ನೋಡು.
ಹಾಯ್.
ಹಾಯ್, ಆರಾಮಿದ್ದೀರಿ ಎಲ್ಲರೂ?
ಕನ್ನ ನಾನು ಹೋಗ್ತೀನಿ.
ನಾವು ಆರಾಮಿದ್ದೇವ್ರಿ. ಹ್ಞೂ ಹೋಗಟ್ಟು ಆರಾಮಿರ್ರಿ ಏನು?
ನಮ್ಮಿಂಡಿ.
ನಾವು ಭೀ ಆರಾಮಿದ್ದೇವ್ರಿ.
ಅನ್ನ ಮಿಂಡಿ.
ನಾ ಸಾಲಿಗೆ ಹೋಗಿ ಬರ್ತೀನಿ ರೀ.
ಅವ ಕೊಡು ಚಾಚ.
ಹ್ಞೂ ಬ್ಯಾಡಪ್ಪ ಅಶಿ. ನಾ ಸಾಲಿಗೆ ಹೋಗಿ ಬರ್ತೀನಿ ರೀ ಏನು?
ಚಾಚ.
ಈಗ ಸಾಲಿಗೆ ಹೋಗಿ ಬರ್ತೀನಿ ರೀ ಏನು?
ಸಾಲು ಹೋಗ್ತೀನಿ.
ನಾಲ್ಕಕ್ಕೆ ಬರ್ತೀನಿ ರೀ.
ಅಪ್ಪು ಬರ್ತೀನಿ.
ಹಾಂ
ಈಗ ಬಿಡ್ತಾರೆ, ಈಗ ಊಟ ಬಿಡ್ತಾರೆ, ಈಗ ಮನೆಗೆ ಬಿಟ್ಟಾಕ್ ಬರ್ತೀನಿ.
ಹಾಂ ಹ್ಞೂ ಹಾಂ ಊಟಕ್ಕೆ ಬಿಟ್ಟಾಗ ಬಿಡ್ತಾರ, ಮತ್ತು ಮನೆಗೆ ಬಿಟ್ಟಾಗ ಮನೆಗೆ ಬರ್ತಿಲ್ಲ.
ಈಗ ಈಗ ಬಿಡ್ತಾರೆ.
ಹ್ಞೂ ರೀ.
ಈಗ ಈಗ ಊಟ ಬಿಡ್ತಾರೆ.
ಹಾಂ
ಈಗ ಮನೆ ಬಿಟ್ಟಾಕ್ ಬರ್ತಾರೆ.
ಹಾಂ ನಾ ಬಂದಿಲ್ಲೇನ್ರಿ ನೀವು ಬಸ್ ರೀ?
ಹ್ಮ್.
ನಾ ಬಸ್ ಬಂದಿಲ್ಲ.
ಇಲ್ಲ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಸಮ್ಮುಗ ಸಾಲಿ ಕಳ್ಸಿ ಬಂದ್ರಿ. ಕಳ್ಸಿ ಬಂದಾದ್ಮೇಲೆ ಲಾಗ್ ಸ್ಟಾರ್ಟ್ ಮಾಡೇನ್ರಿ ನಾನು. ಮತ್ತೆ ನೋಡಿದ್ರಲ್ರಿ ಸಮ್ಮು ಎಲ್ಲರಿಗೂ ಹಾಯ್ ಮಾಡೋದ್ನು.
ಅಯ್ಯ ನಾನೇ ನಾ
ನೀ ಮಕ್ಕೊಂಡಿದ್, ನೀ ಬಂದಿಲ್ಲ, ನೀ ಬಂದಿಲ್ಲ ನೀ. ನಮ್ಮ ಸಮೃದ್ಧಿ ಅಂತ ಇವತ್ತ ರಾತ್ರಿ ಪೂರಾ ರೀ ಅಳದು ಅಳದು, ಒಂದು ಸ್ವಲ್ಪ ಮನ್ಕೊಳ್ಳೋದು, ಒಂದು ಸ್ವಲ್ಪ ಎದ್ದು ಅಳೋದ್ರಿ.
ನನ್ನ ಹೆಸರು ಹೇಳಿ. ಆಕಿಗಂತ ಹೇಳು.
ಭಾಳ ಒಂದು ಸ್ವಲ್ಪ ಕಾಲು ಒಟ್ಟ ನೆಲಕ ಊರಲ್ಲಾಗಿಡ್ರಿ. ಕಾಲು ಭಾಳ ಬೆನೆ ಅಲ್ಲತ್ತಿತ್ತು ಆಕಿಗೆ. ಇಂಜೆಕ್ಷನ್ ಹಾಕ್ಸ್ಕೊಂಬಂದಿವಲ್ರಿ ನಿನ್ನೆ. ಹಾಗಾಗಿ ಭಾಳ ಅಂದ್ರೆ ಭಾಳ ಪೂರ್ತ ಕಾಲ ಒಟ್ಟ ಚಾಚನ ಚಾಚಲ್ ಬಿ ನೋಡ್ರಿ, ಮ್ಯಾಕ್ ಬಿ ಎತ್ತಲಾಗಿಡ್ರಿ. ಅಷ್ಟ ಒಂದೇ ಸಮನೆ ಹಿಡ್ದಿಡ್ರಿ ಕಾಲ. ಅದು ಒಂದು ಸ್ವಲ್ಪ ಕಾಲು ಬಾವಾಗಿತ್ತು ರೀ. ಈಗ ಮುಂಜಾನೆ ಸ್ವಲ್ಪ ಕಡಿಮೆ ಆಗ್ಯದ್ರಿ. ರಾತ್ರಿಗೆ ಎರಡು ಟೈಮ್ ದವಾ ಹಾಕಿನ್ರಿ. ಮತ್ತು ನಾನು ಹನ್ನೆರಡು ಗಂಟೆಗೊಮ್ಮೆ ಹಾಕೀನಿ ರೀ. ಈಗ ಮುಂಜಾನೆ ಆರು ಗಂಟೆಗೊಮ್ಮೆ ಹಾಕೀನಿ ರೀ. ಈಗ ಒಂದು ಸ್ವಲ್ಪ ಕಡಿಮೆ ಆಗ್ಯದ್ರಿ. ಈಗ ಕಾಲು ಉರ್ಕತ್ತಾಳ್ರಿ ನೆಲಕ್ಕೆ. ಅಷ್ಟು ಎತ್ತಿ ಹಿಡ್ದಿಡ್ರಿ ಕಾಲಂತ್ರ. ಭಾಳ ಮೆತ್ತಗಾಗ್ಬಿಟ್ಟಾಳ್ರಿ ನನ್ನ ಮಗಳಂತ ನೀನು ಹಿಡ್ದ ಇಲ್ಲವ. ಮೆತ್ತಗಾದ್ರೆ ಭೀ ಈಗ ಮತ್ತೆ ಹರಿಯಾಡ್ಕತ್ತಾಳ್ರಿ. ರಾತ್ರಿ ಬೆಳಗಾನ ಮೆತ್ತಗಾಗಿಡ್ರಿ, ಈಗ ಮತ್ತೆ ಹರಿಯಾಡ್ಕತ್ತಾಳ. ಈಗ ಅಲ್ಲಿ ಚೀರ್ಕತ್ತಾಳ ನೋಡ್ರಿ ಈಗ.
ಬೆಳಗಾನ ಕುಣಿಸ್ಯಾಳ ಅವ್ವ, ಅವ್ವ ಕುಣಿಸ್ಯಾಳ.
ಹ್ಞೂ ರಾತ್ರಿ ಬೆಳಗಾನ ಆಕಿ ನೋಡ್ಕೊಳದಾಗ್ಯದ್ರಿ ಇವತ್ತು ನಮ್ಗೆ. ಯಾಕಂದ್ರೆ ಭಾಳ ಕಾಲು ಬ್ಯಾನೆ ಇತ್ತಲ್ರಿ, ಹಂಗಾಗಿ.
ಏಯ್
ಹೌದಿಲ್ಲ ಅವ? ಹ್ಞೂ ರಾತ್ರಿ ಹತ್ತು ಗಂಟೆಗಂತ್ರ ಎದ್ದಾಳ್ರಿ ಮನ್ಕೊಂಡಾಕಿ. ಎದ್ಬಿಟ್ಟು ಒಂದೇ ಸಮಯ ಅಳ್ಳು ಕೂತಿಡ್ರಿ ಆಕಿ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಅವ್ರ ಆಯಿ ಬಿಲ ಕೂತಾಳ್ರಿ.
ಹಾ
ಹಾಯ್ ಸಮೃದ್ಧಿ, ಹಾಯ್. ಮೆತ್ತಗಾಗ್ಬಿಟ್ಟಾಳ್ರಿ ಭಾಳ ಮಗಳು ಇವತ್ತು. ಹಾಂ ಓ ಇಲ್ಲಿ ನೋಡ್ರಿ, ನೀನೇ ಅಕ್ಕಿ ಮಿಂಚರ್ಗೆ ಹಾಕಿಟ್ಟಿದ್ನಲ್ರಿ, ಅದ್ರದ್ದು ಇವತ್ತು ಸಮ್ಮಗ ಗುಳ್ಪಂಗಳ ಮಾಡ್ಕಟ್ಟದ್ರಿ. ಮಮ್ ನಾನು ಇಡ್ಲಿ ಮಾಡ್ಬೇಕಂತ ಅನ್ಕೊಂಡಿದ್ರಿ, ಆದ್ರೆ ನಮ್ಮ ಸಮ್ಮು ಅಂತ ಮಮ್ಮಿ ಗುಳ್ಪಂಗಳ ಮಾಡು ಮಾಡು ಅಂತಂದನ್ರಿ. ಅದಕ್ಕೆ ಗುಳ್ಪಂಗಳ ಮಾಡಿದ್ರೈತೆ ಎಲ್ಲರಿಗೂ. ಮತ್ತು ಇಡ್ಲಿ ಬೇಕಂದ್ರೆ ನಾಳೆಗೆ ಮಾಡ್ಕೊಂಡ್ರೈತೆ ಅಂತೇಳಿ ಇಡ್ಲಿ ಮಾಡಲಿಲ್ಲ ರೀ. ಈಗ ಇದ್ರೊಳಗೆ ಉಳ್ಳಾಗಡ್ಡಿ ಕಟ್ ಮಾಡಕ್ಕೆ ನಮ್ಮವ್ವ. ಒಂದು ಸ್ವಲ್ಪ ಹಸಿ ಖಾರ ಹಾಕ್ಯಾಳ್ರಿ. ಉಪ್ಪು ಹಾಕಿದಿನ?
ಉಪ್ಪು ಹಾಕಿಲ್ಲ, ಉಪ್ಪು ಸೋಡಾ
ಈಗ ನೋಡ್ರಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಲಿಕತ್ತೀನಿ ರೀ. ಇದಕ್ಕೆ ಒಂದು ಚಿಟ್ಗಿ ಸೋಡಾ ಹಾಕ್ತೀನಿ ರೀ. ಯಾಕಂದ್ರೆ ಹಿಟ್ಟಂತೂ ಮನೆ ರುಬ್ಬ್ಯದ್ರಿ, ಸೋಡಾ ಹಾಕ್ಲಿಕ್ಕೆ ಭೀ ನಡೀತದ. ಸೋಡಾ ಹಾಕಿದ್ರೆ ಭಾಳ ಮೆತ್ತಗೆ ಆತಾವ್ರಿ. ಆಕ ಆಟ ಆಡ್ತಾಳ ಆಡ್ತಾಳ ಈಕಿ.
ಅಳದನ್ ಗೊತ್ತಿಲ್ಲ.
ಒಂದು ಚಿಟ್ಗಿ ಸೋಡಾ ಪುಡಿ ಹಾಕೊಂಡೆ ನೋಡ್ರಿ. ಈಗ ಇದು ಚಂದ ಕಲಸಿ
ಅಡಿ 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 ಅಡಿ
ಕಲಸ್ಬಿಟ್ಟ ಗುಳ್ಪಂಗಳ ಹಾಕ್ತೀನಿ ರೀ ಇದಿಟ್ಟು ಹಿಟ್ಟಿಂದ. ಈಗ
ನೇರುತ್ತಾ.
ಹ್ಞೂ ನೋಡ್ರಿ, ಹಿಟ್ಟಂತ್ರ ಕಲ್ಸ್ಕೊಂಡೇನ್ರಿ. ಇಲ್ಲೇ ಅಂತ್ರ ಮಜ್ಜಿಗೆ ಸಾಂಬಾರು ಮಾಡ್ಯಾರ ಅವ್ವ ಗುಳ್ಪಂಗಳ ಜೊತೆ. ಮಜ್ಜಿಗೆ ಸಾಂಬಾರು ನೋಡ್ರಿ ಮಸ್ತ್ ಆಗ್ಯದ. ಈಗ ನೋಡ್ರಿ ಗುಳ್ಪಂಗಳ ಹಾಕ್ಲತ್ತೀನಿ ರೀ. ಈಗ ಒಂದು ಹಂಚು ಹಾಕಿದ್ರಿ ಅವ್ವ ಭೀ ಅವನು ಸಮ್ಮಗ ಹಾಕಿ ಕಟ್ಟಿವಲ್ರಿ, ಅದ್ರ ಸಲುವಾಗಿ ಹಂಚು ಮಾಡಿದ್ದೆ ಅದಾರ. ಈಗ ಹಾಕವ್ವ.
ಅಡಿ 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 ಅಡಿ.
ಹಾಕು ಬಂಗಾರ.
ಹಾಂ,
ಹ್ಞೂ ನೋಡ್ರಿ, ಎಲ್ಲ ಮನೆಗೂ ಹಿಟ್ಟು ಹಾಕೀನಿ. ಒಂದು ಸ ಗ್ಯಾಸ್ ಅಂತ ನೋಡ್ರಿ ಫುಲ್ ಮೀಡಿಯಮ್ ಇಟ್ಟಿನಿ ರೀ ನಾನು. ಗ್ಯಾಸ ಉರಿ ಜಾಸ್ತಿ ಅದ್ರ ನೋಡ್ರಿ ಹಿಂಗೆ ಹತ್ತವ್ರಿ, ಜಲ್ದಿ ಹೊತ್ತು ಬಿಡ್ತಾವ. ಈ ಕಲರ್ ಹತ್ತವ್ರಿ, ಕೆಂಪು ಕಲರ್. ಅದೇ ಗ್ಯಾಸ ಕಡಿಮೆದಾಗ ಇಟ್ರೆ ನೋಡ್ರಿ ಹಿಂಗೆ ಹತ್ತವ್ರಿ. ಕಮ್ಮಿ ಉರಿ ಒಳಗೆ ಇಟ್ಟು ಮಾಡ್ದೇವು ಅಂದ್ರೆ ಹಿಂಗೆ ಹತ್ತವ್ರಿ. ಮತ್ತು ಎಷ್ಟು ಚಂದ ಆಗ್ಯಾವ ನೋಡ್ರಿ, ಮೆತ್ತಗೆ ಅಂದ್ರೆ ಮೆತ್ತಗೆ ಫುಲ್ ಸಾಫ್ಟ್ ಸಾಫ್ಟಾಗಿ ಬಂದಾವ ನೋಡ್ರಿ.
ಹಾಯ್ ಹಾಯ್, ಅಡಿ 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 ಅಡಿ.
ಈಗ ನೋಡ್ರಿ ಇಲ್ಲೇ ಪಟ್ಟಿಗಳು ಅವಲ್ರಿ ಇವ. ಅಂದ್ರೆ ಕಿಟಕಿ ಬಲ್ಯಾಕ ಒಂದೊಂದು ಗುಂಡಕ್ಕೆ ಪಟ್ಟಿ ಅವ ರೀ ಅವ. ಡಬ್ಬ ಡಬ್ಬ ಪಟ್ಟಿ ಅದಾವ ರೀ. ಆ ಪಟ್ಟಿಗೆ ಅಂತರ ಈಗ ನೋಡ್ರಿ ಕಲರ್ ಹಚ್ಚಕತ್ತಾರ ರೀ ಬೇರೆದ. ಅಂದ್ರೆ ಒಂದು ಡಿಸೈನ್ ಗತ್ಲೆ ಕಾಣಿಸ್ತದೆ ಅಂಥೇಳಿ ಈ ಪಟ್ಟಿ ಹಚ್ಚಕತ್ತಾರ ನೋಡ್ರಿ. ಇದು ಟ್ಯಾ ಚಾಕ್ಲೇಟ್ ಪಟ್ಟಿ ರೀ. ಚಾಕ್ಲೇಟ್ ಪಟ್ಟಿ ಹಚ್ಚಿದ್ರೆ ಕಿಟಕಿ ಬಲ್ಯಾಕ ಚಂದ ಒಂದು ಡಿಸೈನ್ ಥರ ಕಾಣಿಸ್ತದೆ ಅಂಥೇಳಿ ಇದು ಹಚ್ಚಕತ್ತಾರ ನೋಡ್ರಿ. ಚಂದ ಕಾಣಿಸಕತ್ತಾರ ಇದು ಪಟ್ಟಿ ಹಚ್ಚಿದ ಮೇಲೆ. ಈಗ ರೂಮಿಗೆ ಹಚ್ಚೋದಲ್ರಿ, ಅದಕ್ಕೆ ರೂಮಿನ ಹೊರಗೆ ಇವು ಪಟ್ಟಿ ಅವ ರೀ. ಇವು ಪಟ್ಟಿಗಳಿಗೆ ಕಲರ್ ಹಚ್ಚಕತ್ತಾರ ನೋಡ್ರಿ. ಈಗ ಕಿಟಕಿ ಬಲ್ಯಾಕ ರೀ, ಆಚೆ ಕಡೆಗೆ ಒಂದು ಈಚೆ ಕಡೆಗೆ ಒಂದು ರೀ. ಕಿಟಕಿ ಬಲ್ಯಾಕ ಆಚೆಕೊಂದು ಪಟ್ಟಿ ಈಚೆಕೊಂದು ಪಟ್ಟಿ ಅವ ರೀ. ಈಗ ಹಚ್ಕೋತ ನಡ್ದಾರ ರೀ. ಇದನ್ನು ಕೂಡ ಎರಡೆರಡು ಸರ್ತಿ ಹಚ್ತಾರೆ. ಈಗ ಒಂದು ಸರ್ತಿ ಹಚ್ಚಿ ಒಂದು ಸ್ವಲ್ಪ ಹೊತ್ತು ಒಣಗ್ಲಾಕ ಬಿಡ್ತಾರೆ ರೀ. ಬಿಟ್ಟಾದ್ಮೇಲೆ ಮತ್ತೆ ಮತ್ತೊಂದು ಸರ್ತಿ ಹಚ್ತಾರೆ. ಅಂದ್ರೆ ಡಬಲ್ ಕಲರ್ ಹಚ್ಚಿದ್ರು ಅಂತಂದ್ರೆ ಫುಲ್ ಖಡಕ್ಕಾಗಿ ಕಾಣಿಸ್ತದೆ ರೀ ಇದು ಕಲರ್. ಈಗ ಇದು ಒಂದು ರೌಂಡ್ ಹಚ್ಚಕತ್ತಾರೆ ನೋಡ್ರಿ. ಈಗ ಈಗ ಒಂದು ರೌಂಡ್ ಹ ಎಲ್ಲ ಕಡೆಗೆ ಹಚ್ಕೊಂಬಂದು ಮತ್ತು ಲಾಸ್ಟಿಗೆ ಮತ್ತೊಂದು ರೌಂಡ್ ಹಚ್ತಾರೆ ರೀ ಇದು. ಅಂದ್ರೆ ಫುಲ್ ಖಡಕ್ ಕಾಣಿಸ್ತದೆ ನೋಡ್ರಿ. ನೋಡ್ರಿ ಇದು ಪಟ್ಟಿ ಕಲರ್ ಹೆಂಗೆ ಕಾಣಿಸಕತ್ತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈಗ ಎಲ್ಲ ರೂಮ್ಗಳಿಗೂ ಇದೇ ರೀತಿ ಇವೇನು ಪಟ್ಟಿ ಕಾಣಿಸ್ತಲ್ರಿ ನೋಡ್ರಿ. ಈಗ ಮೊದ್ಲು ಕಲರ್ ಹಚ್ಚಕ್ಕಿಂತ ಮೊದ್ಲು ಹೆಂಗೆ ಕಾಣಿಸ್ತದೆ ರೀ ಪಟ್ಟಿ, ಅದೇ ಮತ್ತು ಕಲರ್ ಹಚ್ಚಿದ ಮೇಲೆ ನೋಡ್ರಿ ಹೆಂಗೆ ಕಾಣಿಸ್ತದೆ ರೀ ಪಟ್ಟಿ. ಹಂಗಾಗಿನ ಹಚ್ಚಕತ್ತಾರ ರೀ ಈಗ ನೋಡ್ರಿ. ಇದು ಇಷ್ಟ ಅದ ರೀ ಈಗ ಈ ಕಡೆ ಹಚ್ಚೋದು, ಇದಿಷ್ಟು ಹಚ್ಚಕತ್ತಾರ ನೋಡ್ರಿ. ಇದೊಂದು ಪಟ್ಟಿ ಆದ್ರೆ ಮುಗೀತು ರೀ ಕೆಲಸ.
ನೋಡ್ರಿ ಗುಳ್ಪಂಗಳ ಮಾಡೋದಾಗ್ಯದ್ರಿ. ಈಗ ಊಟ ಮಾಡಮ್ಮ ಅಂತ ಬರ್ರಿ. ಊಟ ಮಾಡ್ತೀವಿ ಗುಳ್ಪಂಗಳ ಮಜ್ಜಿಗೆ ಸಾಂಬಾರ ಊಟ ಮಾಡ್ತೀವಿ ರೀ. ಊಟ ಮಾಡಿ ಮತ್ತು ಬುತ್ತಿಗೆ ಅಡ್ಗೆ ಕಡೆಕ್ ಮಾಡ್ಬೇಕ್ರಿ ನಾ. ಇಲ್ಲಿ ನೋಡ್ರಿ ಗುಳ್ಪಂಗಳ ಮಜ್ಜಿಗೆ ಸಾಂಬಾರ ಮಾಡಿದೇವ್ರಿ ಇವತ್ತು ನಾಷ್ಟಕ್ಕೆ. ಸಮ್ಮಗ್ ಟಿಫನ್ ಇದಾಯ್ತು ರೀ. ನಾ ನಮಗೂ ಎಲ್ಲರಿಗೂ ನಾಷ್ಟನೂ ಆಯ್ತು ರೀ. ಗುಳ್ಪಂಗಳ ಭಾಳ ಚಂದ ಆಗ್ಯಾವ ನೋಡ್ರಿ, ಮೆತ್ತಗಂದ್ರೆ ಮೆತ್ತಗಾಗ್ಯಾವ ರೀ ನೋಡ್ರಿ.
ಬುತ್ತಿಗೆ ಸೀರಾ ಮಾಡಿದ್ರೈತೆ ಅಂತ ಅನ್ಕೊಂಡೇವ್ರಿ. ಬೇಡ, ಅದು ಇಬ್ಬರೇ ಅದಾರ ಹೊಲದಾಗ, ಗುಳ್ಪಂಗ್ಳನೇ ಕಟ್ಟಂದ್ರಿ. ಅದಕ್ಕೆ ನೋಡ್ರಿ ಈಗ ಮಾಡಿ ಗುಳ್ಪಂಗ್ಳ ಆ ಕಡೆ ಕಟ್ಟಕತ್ರಿ. ನಾನು ಊಟ ಮಾಡಕ್ಕೆ ಕುಂದ್ರಬೇಕು ಅಂದ್ಕೊಂಡ್ರಿ. ಊಟ ಮಾಡ್ಬೇಕಾರೆ ಅಷ್ಟೊತ್ತಿಗೆ ಯಜಮಾನ್ರು ಬುತ್ತಿ ಕಟ್ಟಂದ್ರಿ. ಇವು ಯಾಕಂದ್ರೆ ಇವತ್ತು ತಣ್ಣಗಾದ್ರೆ ಸುಲಭ ಆಗಲ್ಲ ರೀ ಗುಳ್ಪಂಗ್ಳ, ಸುಡಾವ ಹಾಕೊಂಡಿದ್ದೇವ್ರಿ. ನಾವು ಅವಾಗ ನಮ್ಗೆ ಆತ ಅಂಥೇಳಿ ಮತ್ತು ನಾವೇ ಮತ್ತೆ ಹಾಕೊಂಡ್ರಾಯ್ತು, ಇವು ಬುತ್ತಿ ಕಡ್ದ್ರಾಯ್ತು ಅಂತ ಹೇಳಿ ಈ ಗುಳ್ಪಂಗ್ಳ ಸಣ್ಣಗೆ ಅವ್ರೀಗ ಪ್ಲಾಸ್ಟಿಕ್ ಕವರ್ನೇ ಹಾಕೀನಿ ರೀ. ಇಲ್ಲೇ ಎರಡು ಗಂಗಳ ಇಡ್ತೀನಿ, ಮಜ್ಜಿಗೆ ಸಾಂಬಾರು ಹಾಕೀನಿ ರೀ. ಈಗ ಹೊಲಕ್ಕೆ ಬುತ್ತಿ ಕಟ್ಕೊಡ್ತೀನಿ ರೀ. ನೀರು ಬಿಡ್ಲತ್ತಾರ ಅಲ್ಲಿ, ನೀರು ಬಿಡೋರ್ ಸಲ್ಯಾಕ ಈಗ ತೊಗೊಂಡು ಹೋಗ್ತಾರೆ ಯಜಮಾನ್ರು. ಈಗ ನಮಗೆ ಉಳ್ಳಾಕಂತ್ರ ಮತ್ತೆ ಹಾಕೋತೀನಿ ರೀ. ನಮ್ಗೆ ಉಳ್ಳಾಕಂತ ಗಂಗಳಕ್ಕೆ ಹಾಕೋಬೇಕಾದ್ರೇ ಯಜಮಾನ್ರು ಬಂದ್ರಿ ಬುತ್ತಿ ಕಟ್ಕೊಡು ಅಂತ. ಮತ್ತು ಊಟ ಮಾಡೋದು ಬಿಟ್ಟ ಬುತ್ತಿ ಕಟ್ಕೊಡಕತ್ತೀನಿ ರೀ ಅವ್ರಿಗೆ. ಅವ್ರು ಬುತ್ತಿ ತೊಗೊಂಡು ಹೋದ್ಮೇಲೆ ನಾವು ಊಟ ಮಾಡ್ತೀವಿ ರೀ, ಕಟ್ಕೊಡ್ತೀನಿ ರೀ ಅವ್ರಿಗೆ. ಈಗ ನೋಡ್ರಿ ನಾನು ದನಗಳು ಕಟ್ಟಿ ಬರ್ಲಾಕ ನಡ್ದೀನಿ ರೀ. ನೋಡ್ರಿ ನಮ್ಮ ಗೌರಿ ಒಳ್ಳಕತ್ತಾಳ ನೋಡ್ರಿ ಈಗ. ಅಯ್ಯೋ ಕೊಯ್ದ ಕಟ್ಟಿ ಬರ್ಬೇಕ್ರಿ. ಒಂದೊಂದು ಕಟ್ತೀನಿ ರೀ, ಇಲ್ಲೇ ಮನೆ ಬೆಲೆ ಕಟ್ತೀನಿ ರೀ. ಅಲ್ಲೆಲ್ಲ ಹುಲ್ಲು ಅದಾರ ಒಂದು ಸ್ವಲ್ಪ, ಇಲ್ಲೇ ಮನೆ ಬೆಲೆ ಕಟ್ತೀನಿ ರೀ. ಅದಕ್ಕೀಗ ಒಂದೊಂದು ಒಂದೊಂದು ತೊಗೊಂಡು ಹೋಗ್ತೀನಿ ರೀ. ಒಂದೊಂದು ಕೊಯ್ದ ಕಟ್ಟಿ ಬರ್ತೀನಿ ರೀ. ಆ ಕಡೆ ಅಲ್ಲಿ ಕಟ್ತೀನಲ್ರಿ ದಿನ, ಅದು ನೋಡ್ರಿ ರೂಟ್ರ ಹೊಡೆದಾರ್ರಿ ಈಗ. ಅಲ್ಲಿ ಕಟ್ಲಾಕ ಜಾಗನೇ ಇಲ್ರಿ. ಈಗ ಈ ದಿನ ದಿನ ಅಲ್ಲೇ ಕಟ್ತಿದ್ರಿ ನಾ, ಯಾಕಂದ್ರೆ ಬಕ್ಕುಳು ಅದ ರೀ ಅದು ಹೊಲ, ಅಲ್ಲೇ ಕಟ್ಬಿಡ್ತಿದ್ರಿ. ಈಗ ರೂಟ್ರ್ ಹೊಡ್ಸಲ್ಯಾಕ ಎಲ್ಲಿ ಹೋಗ್ಬೇಕೆ ನೋಡ್ರಿ. ಈಗ ಒಯ್ಯೋದು ಒಂದು ಹೈರಾಣ ರೀ. ಈಗ ರೂಟ್ರ್ ಹೊಡೆದಾರಲ್ರಿ, ಅದಕ್ಕೆ ಎಲ್ಲಾರ ರೋಡಿನ ಕಡೆಗೆ ಎಲ್ಲಿ ಹುಲ್ಲು ಇರ್ತದೆ ಅಲ್ಲಿ ನೋಡಿ ನೋಡಿ ಕಟ್ಟಿ ಬರ್ಬೇಕ್ರಿ ಈಗ. ಈಗ ನಮ್ಮ ಸಮೃದ್ಧಿ ಒಂದು ಅಳ್ಳಕತ್ತಾಳ್ರಿ, ಕಾಲು ಬೇರೆ ಇನ್ನೊಂದು ಸ್ವಲ್ಪ ಅದ ರೀ, ಅದ್ರ ಲೇಕ ಅಳ್ಳಕತ್ತಾಳ್ರಿ. ತಂಗಲ್ ಅರ್ಬಿ ಕಟ್ಟೀನಿ, ಎಲ್ಲ ಕಟ್ಟೀನಿ, ಔಷಧಿನ ಹಾಕೀನಿ ರೀ. ಹೈ ಅಂದ್ರೆ ಭೀ ಇನ್ನ ಐ ಸರಿ ಇನ್ನ ಒಂದು ಸ್ವಲ್ಪ ಅಳ್ಳಕತ್ತಾಳ ನೋಡ್ರಿ. ಇಲ್ಲಿ ನೋಡ್ರಿ ಅಷ್ಟು ದನಗಳಿಗೆ ಇಲ್ಲಿ ಕಟ್ಟೀನಿ ರೀ. ಇಲ್ಲಿ ಎಮ್ಮೆ ಕರಿ ಕಟ್ಟೀನಿ ರೀ, ಇಲ್ಲಿ ಆಕಳಿ ಕಟ್ಟೀನಿ. ಇಲ್ಲೊಂದು ಸ್ವಲ್ಪ ಮೇವು ಮನಾರ ಅದ ರೀ, ಇಲ್ಲೊಂದು ಸ್ವಲ್ಪ ಬೀಳನೆ ಅದ ರೀ, ಇಲ್ಲೇ ತಂದು ಕಟ್ಟೀನಿ ರೀ. ಈಗ ಇದಿಷ್ಟರದಾಗ ಇನ್ನು ರೂಟ್ ಹೊಡೆದಾರ, ಈ ಕಣ್ಣು ಹೊಡಿಬೇಕಂತಂದ್ರಿ ರೀ. ಆದ್ರೆ ಇಲ್ಲಿ ನೋಡ್ರಿ ರೂಟ್ನ ರೂಟ್ರ ನಡೆದಿಲ್ಲ ರೀ. ಒಂದು ಸ್ವಲ್ಪ ಇನ್ನ ಹಸಿದಂತ್ರಿ ಅಲ್ಲಿ, ಅದ್ರ ಸಲ್ಯಾಕ ಹೊಡೆದಿಲ್ಲ ರೀ. ದನ ಕಟ್ಕೊಂಡು ಚಲೋ ಐತ್ರಿ. ಈಗ ಹೋಗಿ ಕಟ್ ಬಂದಲ್ಲಿ ಅಲ್ಲಿ ಕಟ್ನಂದ್ರೆ ಮತ್ತು ಸಂಜೆ ಮುಂದೆ ಬಂದು ಒಯ್ಯದ್ರಿ. ಯಾಕಂದ್ರೆ ನಿಚಿಂತ್ರಿ ಹುಲ್ಲು ಮೇವು ಬಕ್ಳೋಟ್ ಹುಲ್ಲು ಇರ್ತದೆ ರೀ. ಅವು ತಿನ್ನೋಷ್ಟೊತ್ತಿಗೆ ಹೊತ್ತೆ ಮುಣಗಿರ್ತದೆ ಅಷ್ಟು ಹುಲ್ಲು ಅದ ರೀ ಅಲ್ಲಿ. ಅದ್ರ ಸಲ್ಯಾಕ ಅಂತೇಳಿ ಇಲ್ಲೇ ತಂದು ಕಟ್ಟದ್ರಿ. ಮತ್ತು ರೋಡಿನ ಕಡೆಗೆ ಎಲ್ಲಿ ಕಟ್ದ್ನಂತಂದ್ರೆ ಮತ್ತು ಒಯ್ದು ಬೀಚ್ ಕಟ್ಬೇಕು ರೀ ಮತ್ತೊಮ್ಮೆ. ಯಾಕಂದ್ರೆ ಅಲ್ಲಿ ರೋಡಿಗೆಲ್ಲ ಮೇವು ಇರಲ್ಲ ರೀ. ಯಾಕಂದ್ರೆ ರೋಡಿಗೆ ದನ ಕುರಿ ಎಲ್ಲ ಬಂದು ಮೇಯ್ತಿರ್ತಾವಲ್ಲ ರೀ. ಹಂಗಾಗಿ ಹುಲ್ಲು ಒಂದು ಸ್ವಲ್ಪ ಕಮ್ಮಿ ಇರ್ತದೆ ಅಲ್ಲಿ. ಅದ್ರ ಸಲ್ಯಾಕ ಮತ್ತು ಇಲ್ಲೇ ನೋಡ್ಕೆ ಕಟ್ಟದ್ರಿ. ಈಗ ಸಮೃದ್ಧಿ ಒಂದು ಅಳ್ಳು ಕೂತೀವ್ರಿ, ನೋಡ್ತೀನಿ ರೀ ಹೋಗಿ ಗಪ್ಪಾಗ್ಯಾಳೋ ಏನು ಮಾಡ್ಯಾಳೋ. ಈಗ ಕಲರ್ ಮಾಡೋರಿಗೆ ಊಟ ಕೊಡ್ಬೇಕು ರೀ. ಈಗ ಟೈಮ್ ಒಂದು ಐತ್ರಿ. ಊಟಕ್ಕೆ ಗುಳ್ಪಂಗಳನೇ ಅವ್ರಿ ಅವ್ರಿಗೆ ಭೀ ಬಿಸಿ ಬಿಸಿ ಇವಾಗ ಗುಳ್ಪಂಗಳ ಮಾಡೀನಿ ರೀ. ಮತ್ತು ಬುತ್ತಿ ಕಟ್ಕೊಟ್ನಲ್ರಿ ಯಜಮಾನ್ರಿಗೆ, ಕಟ್ಕೊಟ್ಮೇಲೆ ನಾವು ಊಟ ಮಾಡಿ ಮತ್ತು ಇಸ್ ಹಾಕೀನಿ ರೀ ಸೋಡಾ ಸೋಡಾ. ಯಾಕಂದ್ರೆ ವಾರ ಚಲೋ ಆಗಲ್ಲ ರೀ, ಸೋಡಾ ಇದ್ರನ್ನ ಚಲೋ. ಮತ್ತು ಈಗ ಹಾಕೀನಿ ರೀ. ಈಗ ಈಗ ಹೋದ್ರಪ್ಲೆ ಅವ್ರಿಗೆ ಉಳ್ಳಕ್ಕೆ ಕೊಡ್ಬೇಕು ರೀ. ಈಗ ಇನ್ನು ಕಲರ್ ಮಾಡೋದೇನು ಇನ್ನೂ ಕಂಪ್ಲೀಟ್ ಆಗಿಲ್ಲ ರೀ, ಇನ್ನೂ ಮಾಡಕತ್ತಾರ ರೀ.
ಏನ್ ನನ್ನ ಸಮೂ ತಿಲ್ಲಾಕ?
ಕುರುತ ಮಾಮ ಕುರುತ ಮಾಮಿ ಕುರುತ ಮಾಮಿ.
ಹ್ಮ್ ಇವು ತಿಲ್ಲಾಕ ತೊಗೊಂಬಂದನೇನ್ರಿ?
ತಂದಾನ ರೀ. ಹ್ಞೂ.
ಮತ್ರಿ ಅದ್ರಾಗ
ಕುರುನರಿ.
ಅದು ಏನದ ರೀ?
ಏನವ ರೀ?
ಕೇಕ್ ರೀ.
ಕೇಕ್ ರೀ.
ಕುರುನರಿ.
ಓ ಚಾಕ್ಲೇಟ್ ನಾನು ಎರಡು
ಒಂದು.
ಕೇಕ್ ಬಿಚ್ಚು.
ಚಾಕ್ಲೇಟ್ಸ್.
ಸಾಲಿಗೆ ಹೋಗೋತಾರ ಕೇಕ್ ಚಾಕ್ಲೇಟ್.
ಇವೇನು ನನ್ನ ಹಣ್ಣ?
ಹ್ಮ್.
ಜಾಪಳಕಾಯಿ, ಬಾಳೆಕಾಯಿ ತಂದನ ಅದ್ರಾಗ.
ಬಾಳೆಕಾಯಿ.
ಅದು.
ಸಮೃದ್ಧಿಗೆ ಏನತ್ತ ಕಲ್ಲಡ್ಗ.
ಕೇಕ್ ಅವ ಅವು. ನಿನಗೇನು ಇಲ್ಲವ್ವ, ನಿಮ್ಮ ಪಪ್ಪ ನಿಂಗೆ ಓನು ತಂದಿಲ್ಲೋ ಬಂಗಾರ. ನೀ ಎಂತಿತ್ತೀಗ
ತಗೋ ತಗೋ.
ತಗೋ ತಗೋ.
ಸಮೃದ್ಧಿ? ನೀ ಎಂತಿತ್ತೀರಿ? ಓನ ನಿಂಗೆ ಓನು ತಂದಿಲ್ಲ ನಿಮ್ಮ ಪಪ್ಪ, ನೀವು ಓನು ತಿನ್ನಲ್ಲಿನ.
ಇಲ್ಲಿ ನೋಡ್ರಿ, ಅವ್ರ ಪಪ್ಪ ಬಾಳೆಕಾಯಿ ಮತ್ತು ಜಾಪಳಕಾಯಿ ಅವು ತಿಲಕಾಟಿ ತೊಗೊಂಬಂದಾರ್ರಿ ಸಮ್ಮಗ ಅಂತ ಹೇಳಿ.
ಈಗ ನೋಡ್ರಿ, ಇರ್ತಕ ಹಿರಿಗೆ ಕಡದ್ ಬಂದೇವಲ್ರಿ. ಈಗ ಹಿರಿಕೆ ಕಡೆದಾಗ್ಯದ್ರಿ, ಎಲ್ಲರೂ ಊಟನೂ ಮಾಡಿದ್ರಿ ಅವ್ರ. ಈಗ ಟಮಾಟಕಾಯಿ ಕಡೆ ಅವ ರೀ. ಈಗ ಹೋಗಿ ನಾನು ಭೀ ಒಂದು ಸ್ವಲ್ಪ ಟಮಾಟಕಾಯಿ ಕಡ್ದು ಬರ್ತೀನಿ ರೀ. ಸಮೃದ್ಧಿನೂ ಆಡ್ಲಿಕತ್ತಾಳ್ರಿ, ಅದಕ್ಕೆ ನಾನು ಹೋಗ್ತೀನಿ ರೀ. ಒಂದು ಸ್ವಲ್ಪ ನಾನು ಹೋಗಿ ಒಂದಿಷ್ಟು ಟಮಾಟೆ ಹಣ್ಣು ಕಡಿತೀನಿ ರೀ.
ಹ್ಮ್.
ಏನಂತಾರ, ಬೋಂದ್ಯಾ ಖಾರ ತಿಂದಾರ್ರಿ ಇನ್ನಾಗ ಅವ್ರಪ್ಪ ಹೇಳ್ಯಾನ್ರಿ ಅದಕ್ಕೆ.
ಹಾ, ತೊಂಬ ಬಜ್ಜಿ ತೊಂಬ.
ಇಲ್ಲಿ ಬಾ, ಎಲ್ಲಿಗೆ ಹೋಗ್ತಿ? ಈ ಕಡೆ ಬಾ, ಸಾಲಿಗೆ ಹೋಗತ್ತೆ ಜಮ್ಮು.
ಯಾರಿಗೆ ಕೊಡ್ತಿ ಬಜ್ಜಿ?
ಅವ್ರ ಅದ್ರ ಅಲ್ಲಿ ಹಿರಿಕೆ ಬೇರೆ. ಈ ಕಡೆ ಬಾ. ಆಗ ಇಡು, ಅಲ್ಲಿ ಅವ್ರ ಬಲ್ಲಿ ಇಡಪ್ಪ.
ಬೊಕ್ಕು ತಂದಾನಂತ, ನಂಗೆ ಒಂದೇ ಕೊಡ್ತಾನಂತ, ಯಾರಿಗೆ ಕೊಡಲ್ಲ. ಹ್ಮ್ ಹಂಗ ಹಾರುಡಿತಿ ನೋಡೋದಕ್ಕೆ ಹೆಸರು ಮೆತ್ತತ್ ನೋಡಲ್ಲಿ.
ತಮ್ಮು
ಚಲೋ.
ಇಲ್ರಿ, ಅದು ತಾಳಗ್ ಬಿದ್ದಿತ್ರಿ, ಹತ್ತತ್ರಿ.
ಹ್ಮ್
ಅಲ್ಲಿ ಅದಕ್ಕೆ
ನಂಗೆ ಕೊಡಲ್ಲ ಅಂದಿ?
ಕೊಡ್ತಾನ್ರಿ.
ನಂಗೆ ಕೊಡಲ್ಲ ಅಂದಿ ಹೇಳು.
ಎಲ್ಲಾರ್ಗಿ ಕೊಡ್ತೀನಿ ರೀ ಅತ್ತೇವ್ ತಮ್ಮು. ಹ್ಮ್
ಅಕ್ಕಿ ಕೊಡ್ತೀನಿ, ಮಮ್ಮಿ ಕೊಡ್ತೀನಿ,
ಹ್ಮ್ ಎಲ್ಲಾರ್ಗಿ ಕೊಡ್ತೀನಿ ರೀ ಅತ್ತೇವ್.
ಹಾ, ಹಂಗನಪ್ಪ.
ಹಂಗ ಮೊದ್ಲ ಬರ್ತದ ನಿನ್ಕೆ ಮೇಲೆ.
ಕುಡ್ಬೇಡಲ್ಲಕಿ ಒಂದ್ ದಿನ ಬಿ ಕುರ್ಕುರಿ ತರ್ಲಾಗ ಸುಮ್ಮನೆ
ನಾ ತಲಾನ ಅಂತ ಹೇಳಿದಲ್ಲ, ಯಾಕೆ ಸಲಕ್ ಹೋದೆ? ಏನು ಕೊಡಲ್ಲ ನಾ.
ಕುಡ್ಬೇಡ. ಏನೇನ್ ಮಾಡಿ ಸಾಲಾಗ ಏನ್ ಬರಿ ಬಂದೆ?
ಇವತ್ತ ಅದು ಏನ ಗಾಡಿ ಪೂಜೆ ಅವತ್ರಿ, ಜಲ್ದಿ ಬಿಟ್ಟಾರ್ರಿ ಅವ್ರಿಗೆ.
ಏನೇನ್ ಬರ್ದಿದಿ?
ಇವತ್ತು
ಹ್ಮ್
ಹ್ಞೂ ರೀ, ಇವತ್ತು ಹುಣ್ಣಿಮೆ ಅದಲ್ರಿ.
ಏನು ಮತ್ತೇನ್ ಬರ್ದಿ?
ಸಣ್ಣವರಿ ಬಾಳ್ರಿ.
ಎಲ್ತನ ಬರ್ದಿಕ್ಕಿಲ್ಲ ಹೇಳ.
ತಮ್ಮು, ಎ ಬಿ ಸಿ ಡಿ ಅಂತ ಓದಪ್ಪ.
ಹಾ, ಬರ್ದಿದಿ. ನಿಮ್ಮ ಮಮ್ಮಿ ಹೆಸರು ಏನ್ ಬರ್ದಿದಿ? ನೀ ನಿಂದ್ರ, ನಿಮ್ಮ ಮಮ್ಮಿ ಹೆಸರು ಏನ್ ಬರ್ದಿದಿ?
ಶಾಣಮ್ಮ. ನಿಮ್ಮ ಪಪ್ಪನ ಹೆಸರ? ಹಾಂ, ಶಬ್ಬಾಷ್. ಆಕಿ ಆಯಿ ಹೆಸರು ಏನು ಬರ್ದಿದಿ? ಆಯಿ ಹೆಸರು ಏನು ಬರ್ದಿದಿ?
ಆಯಿ ಹೆಸರು ಬರಲ್ರಿ ಅವನಿಗೆ.
ಆಯಿ ಅಜ್ಜಿ ಹೆಸರು ಏನು ಬರ್ದಿದಿ?
ಮಾದೇವಿ.
ಅಯ್ಯ, ಮಾದೇವಿ ಅನ್ಬೇಕು.
ಏನತ್ತ?
ಅಯ್ಯ, ಮಾದೇವಿ ಅಲ್ಲ, ಮಾದೇವಿ. ಏ, ಬಿಡೆ, ತಪ್ಪು.
ಮಾದೇವಿ.
ಹಂಗೆ ಅನ್ಸಿ ಅಂತ ಪಾಪ ಅವ್ನಿಗೆ ಇನ್ನೂ ಸುಧಾರಿಸಲ್ಲ.
ಅದ ಅವ್ರ ಹೆಸರು ಅನ್ಸಿಲ್ಲಲ್ರಿ, ಬರೇ ಅಜ್ಜಿ ತಾತಾನೆ ಅಂತೀನ್ರಿ ಅವ್ರಿಗೆ.
ಹ್ಞೂ.
ಈಗ ನಮ್ಮಿಬ್ರ ಹೆಸರು ಹೇಳ್ತಾನ್ರಿ.
ಹ್ಞೂ.
ಅದೇ. ಹ್ಞೂ ರೀ, ಆಕಿ ಚೆನ್ನಾಗ್ ಹೇಳ್ತೀವಲ್ರಿ, ನಮ್ಮಿಬ್ರದ್ದು ಹೇಳ್ತಾನ.
ಹಾಂ,
ಚಾಕು ತಗೊಡ್ದಪ್ಪ ಕೈ.
ಈಗ ನೋಡ್ರಿ ಹೀರಿಕಾಯಿ ಕಡೆದಾಯ್ತು ರೀ. ಹೀರಿಕಾಯಿ ಕಡೆದಾದ್ಮೇಲೆ ಈಗ ಟೊಮೆಟೊ ಹಣ್ಣು ಕಡೆಗೆ ರೀ.
ಅಣ್ಣ ಅತ್ತಾನ್ರಿ. ಆ ಕಡೆ
ಹೀರೆಕಾಯಿ ಊಟ ಮಾಡೋ ತನಕ ಅದು ಹೀರೆಕಾಯಿ ಕಡೆದ.
ಅವತ್ ನಮ್ ನಾದ್ನಿ ಎಂಗೇಜ್ಮೆಂಟ್ ಇತ್ರಿ, ಅವತ್ತು ಸಾಂಬಾರ್ ದಿನ ರೀ.
ಊಟ ಮಾಡಾದ್ಮೇಲೆ ಟೊಮೆಟೊ ಹಣ್ಣು ರೀ. ಟೊಮೆಟೊ ಹಣ್ಣು ಈಗ ಅಷ್ಟೇ ಚಾಲು ಆಗ್ಯಾವಲ್ಲ ರೀ, ಒಂದು ಸ್ವಲ್ಪ ಕಡಿಮೆ ಅವಲ್ಲ ರೀ.
ರಾತ್ರಿ ರೀ. ಮತ್ತ ಅವ ನಮ್ಮ ಮೈದುನೆ ಹುಟ್ಟಿನ್ರಿ, ಅವ್ನಿಗೆ ಆಯ್ದ ಕೂಡಿ ಹಾಕೇನ್ರಿ.
ಹಾಗಾಗಿ ಊಟ ಮಾಡಾದ್ಮೇಲೆ ಕಡೆ ಆತಾವ ಅಂಥೇಳಿ ಈಗ ಟೊಮೆಟೊ ಹಣ್ಣು ಕಡಿಗತ್ತದ ರೀ.
ಹೋಗೋದೇ ಅಲ್ಲಿಲ್ರಿ, ಲಗ್ನ ತಗೊಂಡ್ ಹ್ಞೂ, ಆ ಜವ್ರಿಗೆ.
ಹಾಗೆ ಆ ಕಡೆ ಈ ಕಡೆದಂಗೆ ಕಡ್ದಂಗೆ ಒಯ್ಲಿಕತ್ತಾರ, ಈ ಕಡೆ ಹಂಗೆ ಕಡಿಲಿಕತ್ತಿದ್ದೇವೆ ರೀ.
ಹ್ಞೂ ರೀ, ನಡ್ಬರ್ಕ್ ಅದಾರಿ ಅಲ್ಲಿ ಮೂಲಿಗೆ.
ನಮ್ಮ ಸಮ್ಮ ಒಂದ ಜಲ್ದಿ ಬಂದ, ಭಾಳ ಚಾವು ಮಾಡ್ಕೊತ ಕೂತ್ಬಿಟ್ಟ ನೋಡ್ರಿ ಅವನು.
ಬಿಡುವ.
ಯಾಕಂದ್ರೆ ಇವತ್ತು ಸಾಲಿ ಜಲ್ದಿ ಬಿಟ್ಟದಲ್ರಿ ಅವ್ರಿಗೆ, ಗಾಡಿಗಳ ಪೂಜೆ ಅದು ಇದು ಅಂತೇಳಿ.
ಹ್ಞೂ, ದಾವಣಗೆರೆ ಆಗಲ್ರಿ ಹೋಗ್ಲಿ.
ಅವತ್ತು ಗೌರಿ ಹುಣ್ಣಿಮೆ ರೀ, ಗೌರಿ ಹುಣ್ಣಿಮೆಗೆ ಲಾಸ್ಟ್ ರೀ ಏನೇ ಗಾಡಿಗಳ ಪೂಜೆ ಐತ್ರಿ ನಮ್ಮ ಕಡೆಗೆ ಅಂತಾರೆ.
ಹ್ಞೂ ರೀ.
ಗೌರಿ ಹುಣ್ಣಿಮೆ ತನಕ ಮಾಡ್ತಾರೆ ರೀ. ದೀಪ ದಸರಿ ಹಬ್ಬದ್ಲಿಂತ ಗೌರಿ ಹುಣ್ಣಿಮೆ ತನಕ ಮಾಡ್ತಾರೆ ನೋಡಿರಿ ಇವು ಗಾಡಿ ಪೂಜೆಗಳು, ಯಾವುದೇ ಗಾಡಿ ಪೂಜೆನೂ. ಅದಕ್ಕೀಗ ಹುಣ್ಣಿ ಅದಲ್ರಿ, ಹಾಗಾಗಿ ಗಾಡಿ ಪೂಜೆ ಅಂತೇಳಿ ಜಲ್ದಿ ಸುಟ್ಟಿ ಕೊಟ್ಟಾರೆ ಅವ್ರಿಗೆ ಸಾಲಿ. ನೋಡಿರಿ ಟೊಮೆಟೊ ಹಣ್ಣು ನೋಡಿರಿ ಎಷ್ಟು ಚಂದ ಅದಾವು. ಬಕೀಟ ಎರಡು ಮೂರು ಅವ ರೀ, ಹಾಗಾಗಿ ಇಬ್ಬರು ನಡ್ಬರ್ಕ ಒಂದೊಂದು ಬಕೆಟ್ ತೊಗೊಂಡಿದ್ದಾರೆ ರೀ. ಬಕ್ಕೊಳ್ ಮಂದಿ ಇದ್ದೇವಲ್ಲ ರೀ, ಹಾಗಾಗಿ ಬಕೆಟ್ಗೆ ಇದ್ದಿದ್ದಿಲ್ಲ. ಹಾಗಾಗಿ ಇಬ್ಬರು ಇಬ್ಬರು ಕಲ್ತ ಒಂದು ಬಕೆಟ್ ತೊಗೊಂಡು ಕಡ್ದು ಹಾಕ್ಲಕತ್ತಿದ್ದೇವೆ ನೋಡಿರಿ. ಎಲ್ಲೆಲ್ಲಿ ಸಿಗ್ತಾವೆ ಅಲ್ಲೆಲ್ಲಿ ಕಡ್ಲಿಕತ್ತೀನಿ ರೀ ನಾನಂತೂ, ಯಾಕಂದ್ರೆ ಜಾಸ್ತಿ ಇಲ್ಲರಿ ಕಾಯಿ, ಸ್ವಲ್ಪ ಕಡಿಮೆ ಅವ ರೀ. ನಾ ಈಗಷ್ಟೇ ಚಲೋ ಆಗ್ಯಾವಲ್ಲ ರೀ, ಹಾಗಾಗಿ ಸ್ವಲ್ಪ ಕಮ್ಮಿ ಅವ ರೀ. ನಮ್ಮ ಸಮ್ಮು ಅಂತೂ ಮನ್ಯಾಗ ಇದ್ನಂದ್ರೆ ಆಯ್ತು ರೀ, ಬರೀ ಚಾವು ಮಾಡ್ಕೊತ ಕೂತ್ಬಿಡ್ತಾನೆ ರೀ. ಸಾಲಿಗೆ ಹೋದ ನಂತರ ನೋಡಿರಿ ಆರಾಮಾಗಿರ್ತಾನೆ. ಸಾಲಿಂದ ಬರೋದು ಐದು ಸಂಜೆ ಐದು ಗಂಟೆಗೆ ಬರ್ತಾನೆ, ಬಂದು ಊಟ ಮಾಡಿ ಮಕ್ಕೊಂಬಿಡ್ತಾನೆ ರೀ. ಆದ್ರೆ ಇವತ್ತು ದೌಡ್ ಬಂದಾನ ರೀ, ಒಂದಕ್ಕನ ಬಂದಾನ ರೀ ಸಾಲಿಂದ ಮನೆಗೆ. ನೋಡಿರಿ ಫ್ರೆಂಡ್ಸ, ಟೊಮೆಟೊ ಹಣ್ಣು ಹೆಂಗದವ ಅಂತೇಳಿ ಕಮೆಂಟ್ ಕೂಡ ಮಾಡಿಡ್ರಿ. ಟೊಮೆಟೊ ಹಣ್ಣಿಂದ ಹೀರೆಕಾಯಿ ವ್ಯಾಪಾರ ಶುರುವಾಗಿ ಭಾಳ ದಿವಸ ಐತ್ರಿ. ಟೊಮೆಟೊ ಹಣ್ಣಿನ ವ್ಯಾಪಾರ ಈಗಷ್ಟೇ ಶುರು ಆಗ್ಯದ ನೋಡ್ರಿ. ನಾ ನೋಡಿರಿ ಹಿಂಗೆ ಈ ಕಡೆ ಒಂದು ಲೈನ್ ಹಚ್ಚಿ ಮತ್ತು ಈ ಲೈನಿಗೆ ಮತ್ತು ವಾಪಸ್ ಹೊಂಟಿದೇವ್ರಿ ಈ ಕಡೆ. ಇದೊಂದು ಲೈನ್ ಆಯ್ತಂದ್ರೆ ಟೊಮೆಟೊ ಹಣ್ಣು ಕಡೆದು ಐತ್ರಿ. ಮತ್ತು ನಾನು ಅಲ್ಲೇ ಬಕೆಟ್ ಇಸ್ಕೊಂಡ್ರಿ ಹಾಕೋರ್ ಬಿಡ್ಲಕ್ಕ.
ಟೊಮೆಟೊ ಹಣ್ಣು ಕಡಿಕಂತೂ ಭಾಳ ಅಂದ್ರೆ ಭಾಳ ಮನ್ಸು ಬರ್ತದೆ. ಹಿಂಗೆ ಕೈ ಹಚ್ಚಟ್ಲೇನೆ ಕಡ್ಕೊಂಬರ್ತಾವಲ್ಲ ರೀ, ಭಾಳ ಜಲ್ದಿ ಬರ್ತಾವೆ ಟೊಮೆಟೊ ಹಣ್ಣು ಕಡಿಕೆ. ಒಬ್ಬೊಬ್ಬರೇ ಒಂದು ಇಪ್ಪಿಪ್ಪತ್ತು ಕ್ಯಾನ್ ಬೇಕಾದರೂ ಟೊಮೆಟೊ ಹಣ್ಣು ಕಡಿಬೋದು ನೋಡಿರಿ, ಅಷ್ಟು ಈಸಿ ರೀ ಟೊಮೆಟೊ ಕಾಯಿ ಕಡಿಯೋದು. ಇನ್ನು ಹೀರಿಕಾಯಿ ಕಡಿಯೋದು ಒಂದು ಸ್ವಲ್ಪ ಕಷ್ಟ ರೀ, ಯಾಕಂದ್ರೆ ಬೆಳ್ಳಿ ಒಳಗೆ ಜಲ್ದಿ ಕಾಣಲ್ಲ ರೀ ಹೀರಿಕಾಯಿ ಅಂದ್ರೆ. ಆದರೆ ಟೊಮೆಟೊ ಹಣ್ಣು ರೀ, ಎಲ್ಲಿದ್ದರೂ ಕಾಣಿಸ್ತಾವೆ ರೀ ಅವು ಅಷ್ಟು ಜಲ್ದಿ. ನಮ್ಮ ಸಮ್ಮು ನೋಡಿರಿ ಬಕೆಟ್ ಹೊತ್ಕೊಂಡು ಹೊಂಟಾನ, ನಾನು ಕಡಿತೀನಿ ಮಮ್ಮಿ ಅಂತೇಳಿ ನೋಡಿರಿ. ಅವನು ಕಡ್ದು ಹಾಕ್ಲಿಕತ್ತಾನ ರೀ ಹಣ್ಣಾಗಿ ಟೊಮೆಟೊ ಹಣ್ಣು ನೋಡಿ ನೋಡಿ ನೋಡಿರಿ ಎಷ್ಟು ಹಣ್ಣನ್ನು ಕಡ್ಲಿಕತ್ತಾನ ರೀ ನಮ್ಮ ಸಮ್ಮುನು ರೀ. ಈ ಬಕೆಟ ನಾನು ಒಯ್ತೀನಂತಲ್ರಿ ಅವ.
ಹ್ಞೂ ಬಕೆಟ ಹೇಳಲ್ಲ ನೋಡಿ.
ಸಮೃದ್ಧಿ ಅಂತೂ ಆಟ ಆಡ್ಲಿಕತ್ತೀವಿ ಬಂದೀನಿ ರೀ ನಾನಂತ್ರ. ಆಳ್ತಾಳೋ ಏನು ಮಾಡ್ತಾಳೋ ನೋಡ್ಬೇಕು ರೀ. ಒಂದು ತಾಸು ಕಡ್ದ ಮತ್ತೆ ಹೋಗ್ತೀನಿ ರೀ.
ಮಮ್ಮಿ ಅಕ್ಕಲ್ಲ ಮಮ್ಮಿ ಮಮ್ಮಿ ಅಲ್ಲೇ mummy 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 ಲೇ ಮಮ್ಮಿ ಲೇ ಮಮ್ಮಿ ಲೇ ಮಮ್ಮಿ ಲೇ ಮಮ್ಮಿ ಲೇ ಮಮ್ಮಿ.
can ತಂಬರ್ರಿ ಇಲ್ಲಿ. ಆ can ಇಲ್ಲ, ಏ ಅದು ಬೀಳ್ತದ ತಮ್ಮು.
ಆ
ಈಗ ಟಮಟೆ ಹಾಕವಾದ್ರ ಹಾ ತಮ್ಮ ಬೇಕಿರ್ ತಮ್ಮ, ನಾ ಹಾಕ್ತೀನಿ.
ಮಮ್ಮ ತಗೊಂಡೋಲೆ.
ಹ್ಞೂ ಬಾ, ನಾ ಹಾಕ್ತೀನಿ. ತಮ್ಮ ಟಮಟೆ ಹಾಕ್ತೀನಿ. ಅದು ಕ್ಯಾನ ಬಿಡತ್ತೀವಿ ಅಲ್ಲಿ ಆ ಹೊಲ್ದಾಗ ಬಕ್ಕೋತೀವಿ ನೋಡ್ರಿ. ಕಡಿಲಿಕ್ಕೆ ಬ್ಯಾಸರ ರೀ,
ಈಟು ಅಟ್ಟು ಓದಿಲ್ಲ ಬಸ್ಸಿಡ ತುಂಬ್ತಿದ್ರು, ಈಟು ಅಟ್ಟು ಓದ್ತಿಲ್ಲ ಬಸ್ಸಿಡ ತುಂಬ್ತಿದ್ರು.
ತುಂಬುತ್ತೀವ್ರಿ ಅವು. ಹಾ ನೀ ತೊಗೊಂಡ್ ನಡಿ. ಎಲ್ಲಿ ಐತಿ?
ಓಯ್
ಮಾಲಕರ ಬಲ್ಲಿ ಐತಿ. ಹೇಳ್ತು ನಿಂಗ ಎತ್ತು
ಎತ್ತ ತಲೆ ಮೇಲೆ ಇಡುಗ.
ನಡಿ ಮುಂದಕ್ಕೆ ಹೋಗ್ ನಡ್ರಿ. ನೀ ಆಚೆ ಹಿಡ್ಕೊ, ನಾ ಆಚೆ ಹಿಡ್ಕೋತೀನಿ. ಹಿಂಗೆ ಹಿಡಿಲ್ಲ ಹಿಂಗೆ. ನೋಡ್ರಿ ಟಮಾಟೆಕಾಯಿ ಎಷ್ಟು ಚಂದ ಅದಾವು. ಬಕೆಟ್ ಟಮಾಟಕಾಯಿ ನೋಡ್ರಿ ಎಷ್ಟು ಚಂದವ. ಬಕೆಟ್ ಅಂದ ಥೋಡೆ ಅವ ರೀ. ಕ್ಯಾನ್ಯಾಗ ಕಡ್ಲಕತ್ತೀವಿ ಒಂದಿಸು ಒಂದಿಸ್ ಬಕೆಟ್ನ್ಯಾಗ. ಇವು ಅಜ್ಜಿ ಬೆಲೆ ಹಾಕ್ ಬಾ, ಬಕೆಟ್ನ್ಯಾಗ ಹಾಕ್ ಬಾ ಅಜ್ಜಿ ಬೆಲೆ. ಮುಂದಿಲ್ರಿ.
ಅದಿಲ್ಲ ಕಲರ್ ಇಲ್ಲಿ.
ಹಿಂಗೆ ತುಂಬುದು ಅಂದ್ರೆ ಇವು ತುಂಬುಗಳು ತೆಗಿಬೇಕ್ರಿ ಹಿಂಗೆ ನೋಡ್ರಿ.
ಸಾಮು ಒಟ್ಟು ಮಣ್ಣು ನೋಡಿ ಹೆಂಗೆ ಆಡಕತ್ತೀನಿ. ಇಲ್ಲೆಲ್ಲ ಕಡ್ದೀನಿ ರೀ ಕಡೆ.
ಮಮ್ಮಿ ಮನೆಗೆ ಹೋತಿ.
ಇಲ್ಲಪ್ಪ, ತಂಗಿ ಗಪ್ಪಳ, ತಂಗಿ ಅಳತ್ರ ಮನೆಗೆ ಹೋಗ್ತಿದ್ದೆ.
ಮಮ್ಮಿ ಕಂಗಲ್ಲತ್ತ ಮಾಡ್ಲತ್ತ.
ಯಾರು ಅವಾಜ್ ಮಾಡಕತ್ತಾರ?
ಕಮ್ಮಿ.
ತಂಗಿ.
ಓಕೆ ಅಲ್ಲಿ.
ಟೊಮೆಟೊ ಹಣ್ಣ ಈಗ ರಾಯಿ ಕ್ಯಾನ್ ಅಲ್ಲಿ ದೂರ ಅದ.
ಇಲ್ಲಿ ನೋಡ್ರಿ ಹೀರಿಕಾಯಿ ಟೊಮೆಟೊ ಕಾಯಿ ಡಿಗ್ಗಿ ನೋಡ್ರಿ ಹೆಂಗೆ ಹಾಕಿದ್ದೇವೆ.